ಚಂದ್ರಪ್ಪ, ವಕೀಲರು, ಅಹಿಂದ ಜಿಲ್ಲಾಧ್ಯಕ್ಷರು, ಬಳ್ಳಾರಿ ಜಿಲ್ಲಾ ಘಟಕ. ಆರನೇ ತಾರೀಕು ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ಪ್ರತಿಷ್ಠಿತ ಸ- ಸಂಸ್ಥೆಯಾಗಿರ್ತಕ್ಕಂಥ ಶ್ರೀ ಬಸವರಾಜೇಶ್ವರಿ ಸ ವಿದ್ಯಾಸಂಸ್ಥೆಯಲ್ಲಿ ಈ ಒಂದು ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಆ ಕಾರ್ಯಕ್ರಮದ ಫಲಾನುಭವಿಗಳು S S L C, P U C, I T I, diploma, degree, ಸ್ನಾತಕೋತ್ತರ ಪದವಿ ಪಡೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಇದರ ಫಲಾನುಭವಿಗಳಾಗಿರ್ತಾರೆ. ದಯಮಾಡಿ ಇದರ ಒಂದು ಕಾರ್ಯಕ್ರಮದ ಸದುಪಯೋಗವನ್ನು ಈ ಜಿಲ್ಲೆಯ ನಿರುದ್ಯೋಗ ಯುವಕ ಯುವತಿಯರು ಪಡೆದುಕೊಳ್ಳಬೇಕು.
ಆ ಉದ್ಯೋಗ ಮೇಳಕ್ಕೆ ಹದಿನೆಂಟು ವಯಸ್ಸಿನ ಮೇಲ್ಪಟ್ಟಂತ ವಿದ್ಯಾರ್ಥಿಗಳು, ಮೂವತ್ತನೇ ವಯಸ್ಸಿನವರೆಗೆ ಎಲ್ಲ ವಿದ್ಯಾರ್ಥಿಗಳು, ಯಾಕಂದ್ರೆ ನು- ನಿ- ನಿರುದ್ಯೋಗ ಹೊಂದಿರುವಂಥ ನಿ- ನಿರುದ್ಯೋಗಗಳಿಗೆ ಉದ್ಯೋಗ ಅವಕಾಶ ಕಲ್ಪಿಸಿಕೊಡುವಂಥ ಕ್ಯಾಡ್ಮ್ಯಾಕ್ಸ್ ಕಂಪನಿ ಮತ್ತು ಕಿರ್ಲೋಸ್ಕರ್ ಕಂಪನಿ ಮತ್ತು ಇನ್ನು ಆ, ಒಂದು ಹದಿನೆಂಟು ಕಂಪನಿಗಳು ಇಲ್ಲಿ ಬಳ್ಳಾರಿಯಲ್ಲಿ ಭಾಗವಹಿಸ್ತಾ ಇದ್ದಾವೆ. ಸದುಪಯೋಗ ಪಡಿಸ್ಕೋಬೇಕಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ.
ಈ ಏನು ಉದ್ಯೋಗ ಮೇಳವನ್ನು ಕಾರ್ಯಕ್ರಮ ನಾಳೆ ಅನಂತಪುರ ರಸ್ತೆಯಲ್ಲಿರುವ ಬಿ ಪಿ ಎಸ್ ಸಿ ಸ್ಕೂಲ್ನಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಈ ಉದ್ಯೋಗ ಮೇಳವನ್ನು ಅಳವಡಿಸಿಕೊಂಡಿದ್ದೇವೆ. ಈ ಎರಡು ಸಂಘಟನೆ ವತಿಯಿಂದ ಅರ್ಹತಾ ವಿದ್ಯಾರ್ಥಿಗಳಾದಂಥ S L C, P U C, degree ಮತ್ತು ಪಾಲಿಟೆಕ್ನಿಕ್, ಡಿಪ್ಲೊಮಾ ವಿದ್ಯಾರ್ಥಿಗಳಿಗೆ ಈ ಸದುಪಯೋಗವನ್ನು ಪಡೆಯಬೇಕಂತೇಳಿ ಅವರಲ್ಲಿ ಮೊಟ್ಟ ಮೊದಲ ವಿನಂತಿಕೊಳ್ಳುತ್ತೇನೆ.
ಕಂಪನಿಯ ವಿವರಗಳು, ಹನ್ನೊಂದು ಕಂಪನಿಗಳು ಬರ್ತಿದ್ದಾವೆ. ಆ, ವ- ಕಂಪನಿಗಳ ಹೆಸರು ಆ, ಒಂದನೇದು ಫ್ಯಾಕ್ಸ್ಕಾನ್, ಎರಡನೇದು Indo A M I M, ಎರಡನೇದು ಡಾಟಾ ಕ್ರಾಫ್ಟ್, ಇನ್ನೊಂದು ನಾ N T F, Toyota Kirloskar auto parts, ಯಾಕ್ ಮಲ್ಟಿ ಆಕ್ಸೆಸ್ ಸಿಸ್ಟಮ್ಮು, ಯಾಕ್ಯೂಮ್ ಪ್ರೈವೇಟ್ ಲಿಮಿಟೆಡ್, ಬಾಗಡಿಯಾ ಚೈತ್ರ, ಜಿಪ್ಟೋ ಇಂಡಿಯನ್ಸ್, ಯಾಲಿಗ್ರೋ. ಈ ಹನ್ನೊಂದು ಕಂಪನಿಗಳನ್ನು ನಾಳೆ ಬಂದು ಅವರ ಸ್ವತಃ ಇಂಟರ್ವ್ಯೂ ತೊಗೊತಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು, ಸ್ವತಃ ಎಲ್ಲ ಅರ್ಹತೆ ಉಳ್ಳ ಅಭ್ಯರ್ಥಿಗಳು ಬಂದು ಭಾಗವಹಿಸಿ ಉದ್ಯೋಗಾವಕಾಶವನ್ನು ಪಡ್ಕೊಳ್ಬೇಕಂತಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ.